ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to Jaanu's vlogs and recipes. ನೀವೇನಾದರೂ ಹೊಸ ವ್ಯೂವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಆದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ದಿದ್ದವ್ರಿಗೆ, ಹಾಗೆ ಸಣ್ಣ ಪುಟ್ಟ ಮಕ್ಕಳಿದ್ದು ಅವ್ರು ನೋಡಿಕೊಂಡು ಕೆಲಸಕ್ಕೆ ಹೋಗೋಕ್ಕೆ ಕಷ್ಟ ಆಗುತ್ತೆ. ದಿನದ ಖರ್ಚಿಗೆ ನಾವು ಸ್ವಲ್ಪ ಸಂಪಾದನೆ ಮಾಡಬೇಕು ಮನೇಲೇ ಇದ್ಕೊಂಡು ಅಂತ ಅನ್ನೋರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿರುತ್ತೆ. ಅರ್ಧ kg ಹುರುಳಿಕಾಳು, ಹೆಸ್ರು ಕಾಳು 1/4 kg, ಕಡಲೆಕಾಳು 1/4 kg. ಯಾವುದು ರೇಟು ಕಡಿಮೆ ಇರುತ್ತೋ ಅದನ್ನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕಿ ಪ್ಯಾಕಿಂಗ್ ಮಾಡಬೇಕಾದ್ರೆ ಬೆಳಗ್ಗೆ ಒಂದು 10 ಗಂಟೆಗೆ ನೆನೆ ಹಾಕ್ಬಿಟ್ರೆ ಸಾಕು, ಸಾಯಂಕಾಲ ಒಂದು 6 ಗಂಟೆವರೆಗೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅದಾದ ನಂತರ ನಾವು ಸೊಪ್ಪು ಸೋಸೋ ಪಾತ್ರೆಯಲ್ಲಿ ಅಥವಾ ಯಾವುದಾದ್ರೂ ಪಾತ್ರೆಯಲ್ಲಿ ಚೆನ್ನಾಗಿ ಸೋದಿಸ್ಬಿಟ್ಟು ನೀರಿಲ್ದಿದ್ದಂಗೆ ಚೆನ್ನಾಗಿ ಸೋದಿಸ್ಬಿಟ್ರೆ ಬಟ್ಟೆಲಿ ಕಟ್ಟಿಡಿ, ನೈಟಿದು ವೇಸ್ಟ್ ನೈಟಿ ಇರುತ್ತಲ್ಲ ಅದರಲ್ಲಿ ಚೆನ್ನಾಗಿ ಕಾಟನ್ ಬಟ್ಟೆಲಿ ಕಟ್ಟಿಟ್ಬಿಟ್ರೆ ಮೊಳಕೆ ಬರುತ್ತೆ. ಸ್ವಲ್ಪ ಕಡಿಮೆನೇ ಮೊಳಕೆ ಬರಬೇಕು, ಜಾಸ್ತಿ ಮೊಳಕೆ ಬಂದರೆ ಸಾಂಬಾರು ಬಂದುಬಿಟ್ಟು ಜಾಸ್ತಿ ಸ್ವೀಟ್ ಬರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ನೆನೆಹಾಕಿ ಎಲ್ಲ ಚೆನ್ನಾಗಿ ಮೊಳಕೆ ಬಂದಿರೋದನ್ನೇ ನಾನು ಸುಮ್ಮನೆ ಹಾಗೆ ನಿಮಗೆ ಯಾವ ರೀತಿಯಾಗಿ ಮಾಡ್ಬೋದು ಅಂತ ಒಂದು ಐಡಿಯಾ ಕೊಡ್ತಾ ಇದ್ದೀನಿ ಅಷ್ಟೇ. ಜಾಸ್ತಿ ಈ ರೀತಿಯಾಗಿ ಮೊಳಕೆ ಬಂದರೆ ಸ್ವೀಟ್ ಬರುತ್ತೆ, ಸಾಂಬಾರು ಬಂದುಬಿಟ್ಟು ಸ್ವೀಟ್ ಬರುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಈ ಗ್ಲಾಸಲ್ಲಿ 2 ಗ್ಲಾಸ್ ಪ್ಯಾಕಿಂಗ್ ಮಾಡಿದ್ರೆ ಒಂದು 20 ರೂಪಾಯಿಗೆ ಕೊಡ್ಬೋದು, ಸೇಲ್ ಮಾಡ್ಬೋದು. ಪ್ಯಾಕಿಂಗ್ ಕವರ್ ಬಂದುಬಿಟ್ಟು ನಾವು ಸಪ್ರೇಟಾಗಿ ತಗೋಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಮಂತ್ಲಿ ನಾವು ಗ್ರಾಸರೀಸ್ ತರ್ತೀವಲ್ವ ಮನೆಗೆ ದಿನಸಿ ಪದಾರ್ಥಗಳು ತೊಗೊಂಡು ಬರ್ತೀವಲ್ಲ, ಅದರಲ್ಲೇ ಚಿಕ್ಕ ಚಿಕ್ಕ ಕವರ್ ಬರುತ್ತೆ. ಒಂದು 1/4 kg cover ಅಥವಾ 100 ಗ್ರಾಮ್ ಕವರು, ಈ ಚಕ್ಕ ಲವಂಗ ಎಲ್ಲ ಪ್ಯಾಕಿಂಗ್ ಮಾಡಿಕೊಟ್ಟಿರ್ತಾರೆ, ಅಥವಾ ಹೆಸ್ರು ಕಾಳು ಕಡಲೆಕಾಳು ಈ ರೀತಿಯಾಗಿ ಕಾಲು ಕಾಲು kg ತೊಗೊಂಡು ಬರ್ತೀವಲ್ಲ, ಈ ಕವರಲ್ಲಿ ನಾವು ಪ್ಯಾಕಿಂಗ್ ಮಾಡಿ ಕೊಡ್ಬೋದು. ಇದು ಒಂದು 20 ರೂಪಾಯಿಗೆ ನಾನಿವಾಗ ಪ್ಯಾಕಿಂಗ್ ಮಾಡಿದ್ದೀನಲ್ಲ, ಇದು ಒಂದು 20 ರೂಪಾಯಿಗೆ ಸೇಲ್ ಮಾಡ್ಬೋದು. ಅಥವಾ ಎಷ್ಟು ಗ್ರಾಮ್ ಇದೆ ಅಂತ ತಿಳ್ಕೊಬೇಕು ಅಂದರೆ ಸುಮ್ಮನೆ ಹಂಗೆ ಅಕ್ಕಪಕ್ಕ ಅಂಗಡಿ ಇರುತ್ತಲ್ಲ, ಇದೊಂದು ಪ್ಯಾಕೆಟು ನೀವೇನಾದರೂ ಪ್ಯಾಕಿಂಗ್ ಮಾಡಿ ಚೆಕ್ ಮಾಡಿ ಒಂದು ಸರಿ ಎಷ್ಟಿರ್ಬೋದು, 2 ಗ್ಲಾಸ್ಗೆ ಎಷ್ಟು ಗ್ರಾಮ್ ಬರುತ್ತೆ ಅಂತ ಚೆಕ್ ಮಾಡ್ಬೋದು. ಅಥವಾ ಒಂದು ಗ್ಲಾಸ್ಗೆ ಎಷ್ಟು ಗ್ರಾಮ್ ಬರುತ್ತೆ ಅಂತಲೂ ಕೂಡ ಚೆಕ್ ಮಾಡಿಕೊಂಡು ಒಂದು ಐಡಿಯಾ ಬರುತ್ತೆ ನಿಮಗೆ. ಇದರಲ್ಲಿ ಏನಾದರೂ ಲಾಭ ಬರುತ್ತೆ ಅಂತ ಅಂದರೆ ಈ ಕೆಲಸನ ನೀವು ಮಾಡ್ಬೋದು, ಯೂಸ್ಫುಲ್ ಆಗಿರುತ್ತೆ, ಹಾಗೆ ಈಸಿಯಾಗಿರುತ್ತೆ. ಯಾವುದೇ ಜಾಸ್ತಿ ಬಂಡವಾಳ ಹಾಕದೆ ಇದನ್ನು ನೀವು ಕೆಲಸ ಸ್ಟಾರ್ಟ್ ಮಾಡ್ಬೋದು. ಸಿಟಿ ಕಡೆ ಇದು ವ್ಯಾಪಾರ ಚೆನ್ನಾಗಾಗುತ್ತೆ, ಯಾಕಂದರೆ ಎಲ್ಲರೂ ವರ್ಕಿಂಗ್ ವುಮೆನ್ಸ್ ಆಗಿರೋದ್ರಿಂದ ಯಾರು ಕೂಡ ಅಷ್ಟೊಂದು ಈ ಥರ ಎಲ್ಲ ಪ್ರಿಪೇರ್ ಮಾಡಬೇಕು ಅಂತ ಅಷ್ಟೊಂದು ಫ್ರೀ ಆಗಿರಲ್ಲ ಯಾರು. ಅಷ್ಟರಿಂದ ಅದಕ್ಕೆ ನಾವೇ ಈ ಥರ ಮಾಡಿಕೊಟ್ರೆ ಬೇಗ ಇದು ವ್ಯಾಪಾರ ಚೆನ್ನಾಗಾಗುತ್ತೆ. ಹಾಗೆ ಕ್ವಾಲಿಟಿ ಕೂಡ ಚೆನ್ನಾಗಿರಬೇಕು, ಕ್ವಾಂಟಿಟಿ ಕೂಡ ಚೆನ್ನಾಗಿರಬೇಕು. ಕ್ವಾಂಟಿಟಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ವ್ಯಾಪಾರ ಮಾಡಬೇಕು ಅಂತ ಅಂದರೆ ಒಂದು 2 ಗ್ಲಾಸ್ ಇವಾಗ ನಾನು ಕಾಳು ಹಾಕ್ತಾ ಇದ್ದೀನಲ್ವ, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಕೊಡಿ ಸ್ಟಾರ್ಟಿಂಗಲ್ಲಿ.
ಕ್ವಾಂಟಿಟಿ ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಇದ್ದರೆ ಅವರು ಕೂಡ ದುಡ್ಡಿನ ಮುಖ ನೋಡೋದಿಲ್ಲ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಅವರು ದುಡ್ಡಿನ ಮುಖ ನೋಡೋದಿಲ್ಲ, ಚೆನ್ನಾಗಿ ಸೇಲ್ ಆಗುತ್ತೆ, ತೊಗೊಂಡೋಗ್ತಾರೆ. ಈ ರೀತಿಯಾಗಿ ಒಂದೆರಡು ಗ್ಲಾಸ್ ಹಾಕಿದ್ರೆ ಒಂದು 20 ರೂಪಾಯಿ, ಒಂದೆರಡು ಗ್ಲಾಸ್ಗೆ 20 ರೂಪಾಯಿ, ಒಂದು ಗ್ಲಾಸ್ಗೆ ಒಂದು 10 ರೂಪಾಯಿ ಸೇಲ್ ಮಾಡ್ಬೋದು. ಅಥವಾ ನಿಮ್ಮ ವೆಯ್ಟ್ ಸ್ಕೇಲ್ ಇದೆ ಅಂದರೆ 50 ಗ್ರಾಮು ಅಥವಾ 70 ಗ್ರಾಮ್ಗೆ 10 ರೂಪಾಯಿ 10 ರೂಪಾಯಿ, 70 ಗ್ರಾಮ್ ಕಾಳಿಗೆ 10 ರೂಪಾಯಿ, ಒಂದು 120, 130 ಈ ಥರ ಗ್ರಾಮ್ಗೆ ಬಂದುಬಿಟ್ಟು ಒಂದು 20 ರೂಪಾಯಿಗೆ ಸೇಲ್ ಮಾಡೋದ್ರಿಂದ ವರ್ಕೌಟ್ ಆಗುತ್ತೆ. ಸೊ ಇದು ಎಲ್ಲಿ ಸೇಲ್ ಮಾಡಬೇಕು ಅಂತ ಅಂದರೆ ಫಸ್ಟ್ ಆಫ್ ಆಲ್ ವ್ಯಾಯಾಮ ಮಾಡ್ತಾ ಇರ್ತಾರಲ್ವ, ಸೊ ಜಿಮ್ ಹತ್ರ ಸೇಲ್ ಮಾಡ್ಬೋದು. ಅಥವಾ ಇದರಲ್ಲಿ ವಾಕಿಂಗ್ ಎಲ್ಲ ಓಡಾಡ್ತಾ ಇರ್ತಾರಲ್ವ, ವಾಕಿಂಗ್ ಹೋಗ್ತಾ ಇರ್ತಾರಲ್ವ, ಅಂಥ ಜಾಗದಲ್ಲಿ ಕೂಡ ನಾವು ವ್ಯಾಪಾರ ಮಾಡ್ಬೋದು. ರೋಡ್ ಸೈಡಲ್ಲಿ ತರಕಾರಿಗಳ ಅಂಗಡಿ ಇಟ್ಕೊಂಡಿರ್ತಾರಲ್ವ, ಅವ್ರಿಗೂ ಕೂಡ ಕೊಡ್ಬೋದು. ಅಥವಾ ತರಕಾರಿ ಮಂಡಿ ಇರುತ್ತಲ್ವ, ಅಂಥವ್ರ ಹತ್ರ ಕೂಡ ನಾವು ಕೊಟ್ಟು ಇದನ್ನು ಸೇಲ್ಸ್ ಮಾಡಿಸ್ಬೋದು. ಸೊ ಸುಮ್ಮನೆ ಯಾರೂ ಕೂಡ ಸೇಲ್ಸ್ ಮಾಡಿಕೊಡೋದಿಲ್ಲ. ಈಗ ನಾನಿಲ್ಲಿ ಪ್ಯಾಕಿಂಗ್ ಮಾಡಿರೋದು 20 ರೂಪಾಯಿ ಅಂದರೆ, ಸೊ ನಾವು 20 ರೂಪಾಯಿಗೆ ಮಾರಿದ್ರೆ ಅವರು 15 ರೂಪಾಯಿ ಕೊಡ್ತಾರೆ ಅಷ್ಟೇ. ಇನ್ನು 5 ರೂಪಾಯಿ ಅವ್ರಿಗೆ ಕಮಿಷನ್ ಬೇಕಾಗುತ್ತಲ್ವ, ಸುಮ್ಮನೆ ಯಾರೂ ಕೂಡ ಸೇಲ್ಸ್ ಮಾಡಿಕೊಡೋದಿಲ್ಲ. ಸೊ ನೀವೇ ಡೈರೆಕ್ಟಾಗಿ ಸೇಲ್ ಮಾಡೋದ್ರಿಂದ ಜಿಮ್ ಅಕ್ಕಪಕ್ಕ ಹೋಗಿ ಕೂತ್ಕೊಂಡು ಅಲ್ಲೇ ಒಂದು ಬೇಷನ್ ಬರುತ್ತಲ್ಲ, ಈ ರೀತಿಯಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ಪ್ಯಾಕಿಂಗ್ ಮಾಡಿ ಕವರಲ್ಲಿ ಮನೇಲಿ ಪ್ಯಾಕಿಂಗ್ ಮಾಡಿ ತೊಗೊಂಡೋಗಿ ವ್ಯಾಪಾರ ಮಾಡೋದ್ರಿಂದ ನೀವು ಯಾರಿಗೂ ಕಮಿಷನ್ ಕೊಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಿಮಗೆ 20 ರೂಪಾಯಿ ನಿಮಗೆ ಸಿಗುತ್ತೆ.
ದಿನದಲ್ಲಿ 10 ಪ್ಯಾಕೆಟ್ ಸೇಲ್ ಆದರೂ ಕೂಡ
200 ರೂಪಾಯಿ ಬರುತ್ತೆ. ಅದರಲ್ಲಿ ಒಂದು 70 ರೂಪಾಯಿ ಕೂಡ ಹೋದರೆ ಎಷ್ಟು, ಒಂದು 130 ರೂಪಾಯಿ ಲಾಭ ಸಿಗುತ್ತೆ. ಖಂಡಿತ ಟ್ರೈ ಮಾಡಿ, ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನಾವು ಸುಮ್ಮನೆ ಮನೇಲಿ ಕೈ ಕಟ್ಕೊ ಕುಂತ್ಕೊಂಡ್ರೆ ಯಾವುದೂ ಕೆಲಸ ಆಗೋದಿಲ್ಲ. ಸೊ ಮನೇಲಿದ್ದೀವಿ, ಅಲ್ಪ ಸ್ವಲ್ಪ ಆದರೂ ಸಂಪಾದನೆ ಮಾಡಬೇಕು ಅಂತ ಅನ್ನೋರಿಗೆ ಇದು ವರ್ಕೌಟ್ ಆಗುತ್ತೆ. ಸೊ ಸಿಟಿ ಕಡೆ ಬಂದ್ಬಿಟ್ಟು ಸ್ವಲ್ಪ ಜಾಸ್ತಿ ವರ್ಕೌಟ್ ಆಗುತ್ತೆ. ಹಳ್ಳಿ ಕಡೆ ಯಾರೂ ತಗೊಳ್ಳೋದಿಲ್ಲ, ಯಾಕಂದರೆ ಅವರೇ ಮನೇಲಿ ಇದನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿರ್ತಾರೆ. ಸಿಟಿ ಕಡೆ ಬಂದುಬಿಟ್ಟು ಬ್ಯುಸಿ ಇರ್ತಾರೆ ಸ್ವಲ್ಪ, ಅದಕ್ಕೆ ಕೂಡ ಇದು ಸ್ವಲ್ಪ ಸೇಲ್ ಆಗುತ್ತೆ.